ಸಿಹಿನ ಕರ್ಕೊಂಡು ಹೋಗಿ ಶಾಲಿನಿ ಮತ್ತು ಶ್ಯಾಮ್ಗೆ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿ ಭಾರ್ಗವಿ ನಿರ್ಧಾರ ಮಾಡಿ ಈ ರೀತಿಯಾದಂಥ ಯೋಜನೆಯನ್ನು ಹಾಕ್ಕೊಂಡು ಕೂತ್ಕೊಂಡಿದ್ರೆ ಇದನ್ನು ಕೇಳಿಸ್ಕೊಂಡಂಥ ಭಾರ್ಗವಿಯ ಗಂಡ ಶಿವು ತುಂಬಾ ಗಾಬರಿ ಆಗ್ತಾನೆ. ಇನ್ನೊಂದು ಕಡೆಯಿಂದ ಸಿಹಿ ಶ್ಯಾಮ್ ಮತ್ತು ಶಾಲಿನಿ ಮೇಲೆ ತೋರಿಸ್ತಾ ಇರುವಂಥ ಪ್ರೀತಿನ ನೋಡಿದಂಥ ಸೀತಾಳಿಗೆ ತುಂಬಾ ಬೇಜಾರಾಗುತ್ತೆ. ನಾನೇನು ಕಮ್ಮಿ ಮಾಡಿದ್ದೀನಿ ಅವಳಿಗೆ, ಯಾಕಷ್ಟೊಂದು ಅವ್ರ ಕಡೆಗೆ ಒಲವನ್ನು ತೋರಿಸ್ತಾ ಇದ್ದಾಳೆ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಳ್ತಾಳೆ. ಬನ್ನಿ ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ಟಿವಿಗಿಂತಲೂ ಮುಂಚಿತವಾಗಿಯೇ ಪೂರ್ತಿ ಸಂಚಿಕೆಯನ್ನು ನಾವೀಗ ನಮ್ಮ ಚಾನಲಲ್ಲಿ ನೋಡೋಣ. ಅದಕ್ಕೂ ಮುಂಚೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಸಂಚಿಕೆ ಆರಂಭದಲ್ಲಿ ಈ ಕಡೆಯಿಂದ ಸಿಹಿ ಎಲ್ಲರೂ ಕೂಡ ಎಲ್ಲರೂ ಕೂಡ ಕೂಡ ಮಾತಾಡ್ತಾ ಇರ್ತಾಳೆ. ಮಾತಾಡ್ತಾ ಮಾತಾಡ್ತಾ ಹೇಳ್ತಾಳೆ, ನನಗೆ ಶ್ಯಾಮ್ ಅಂಕಲ್ ತುಂಬಾ ಚೆನ್ನಾಗಿ ಕಥೆನ ಹೇಳ್ತಾರೆ ಗೊತ್ತಾ, ನಾವೊಂದು ಡ್ರಾಮನ ಮಾಡಿ ತೋರಿಸ್ತೀವಿ, ಆ ಒಂದು ಡ್ರಾಮಾದಲ್ಲಿ ನನಗೆ ಶಾಲಿನಿ ಅಮ್ಮನೇ ಅಮ್ಮ, ಈ ಕಡೆಯಿಂದ ಶ್ಯಾಮ್ನೇ ನನಗೆ ತಂದೆ ಅಂತ ಹೇಳ್ತಾಳೆ. ಆದರೆ ಈ ಒಂದು ಮಾತನ್ನು ಕೇಳಿಸ್ಕೊಂಡಂಥ ಸೀತಾಳಿಗೆ ತುಂಬಾ ಬೇಜಾರಾಗುತ್ತೆ. ಅಯ್ಯೋ ಪುಟ್ಟ, ನೀನು ಪದೇ ಪದೇ ಅವ್ರಿಗೆ ತಂದೆ ಮತ್ತು ತಾಯಿ ಅನ್ನೋದನ್ನು ನೋಡಿದರೆ ನನಗೆ ಸಖತ್ ಬೇಜಾರಾಗುತ್ತೆ ಕಣೆ ಅಂತ ಹೇಳಿ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ. ಈ ರೀತಿ ಎಲ್ಲ ನಡೀತಾ ಇರಬೇಕಾದ್ರೆ ಶಿವು ಹೇಳ್ತಾನೆ, ಸರಿ ಆ ಡ್ರಾಮಾನ ನೀವು ಮಾಡಿ ತೋರಿಸಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು, ಡ್ರಾಮಾನ ಮಾಡೋಣ, ಎದ್ದೇಳಿ ಎಲ್ಲರೂ ಕೂಡ, ನೀವು ನನ್ನ ತಂದೆ ತಾಯಿಯಾಗಿ ಈ ಒಂದು ಡ್ರಾಮಾದಲ್ಲಿ ಅಂತ ಹೇಳಿ ಸಿಹಿ ಹೇಳ್ತಾ ಇದ್ರೆ ಇದನ್ನು ಕೇಳಿಸ್ಕೊಂಡಿರುವಂಥ ಸೀತಾಳಿಗೆ ನೋವಾಗ್ತಾ ಇರುತ್ತೆ. ಆದರೆ ಆ ಒಂದು ವಿಚಾರವನ್ನು ಶ್ಯಾಮ್ ಮತ್ತು ಶಾಲಿನಿ ಮಾತ್ರ ಸರಿ ಆಯಿತು ನಾವು ರೆಡಿ ಅಂತ ಹೇಳಿ ತುಂಬಾ ಖುಷಿಯಿಂದ ಒಪ್ಕೊಳ್ತಾರೆ. ನಿಮಗೆ ಡೈಲಾಗ್ ಎಲ್ಲ ಗೊತ್ತು ತಾನೆ ಅಂತ ಹೇಳಿ ಸಿಹಿ ಕೇಳಿದಾಗ ಹೌದು ನಮಗೆ ಗೊತ್ತು ಅಂತ ಹೇಳಿ ಅವರಿಬ್ಬರು ಕೂಡ ಹೇಳ್ತಾರೆ. ಈ ರೀತಿ ಎಲ್ಲ ನಡೀತಾ ಇರುತ್ತೆ. ಆದರೆ ಸೀತಾಳಿಗೆ ಇದು ಏನು ಕೂಡ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅವರಿಬ್ಬರು ಮಲ್ಕೊಳ್ಬೇಕು, ನೀನು ಅವ್ರಿಗೆ ಕಾಟ ಕೊಡಬೇಡ, ಏನೇ ಇದ್ರೂ ಬೆಳಿಗ್ಗೆ ಹೇಳ್ತಾರೆ ಗೊತ್ತಾ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸಿಹಿ ಹೇಳ್ತಾಳೆ, ಸರಿ ಆಯಿತು ನಾವು ಡ್ರಾಮಾನ ಬೆಳಿಗ್ಗೆ ಮಾಡ್ತೀವಿ, ಆದರೆ ನನಗೆ ಈಗ ಒಂದು ಕತೆನ ಹೇಳಬೇಕು, ಕತೆನ ಅರ್ಧಕ್ಕೆ ಹೇಳಿದರೆ ನನಗೆ ಶ್ಯಾಮ್ ಅಂಕಲ್ ಅದನ್ನು ಪೂರ್ತಿಯಾಗಿ ಕೇಳಬೇಕು, ಅವರು ಸಖತ್ತಾಗಿ ಕತೆ ಹೇಳ್ತಾರೆ ಗೊತ್ತಾ ಅಂತ ಹೇಳಿ ಮತ್ತೆ ಹೇಳ್ತಾಳೆ ಸಿಹಿ. ಮತ್ತೆ ಇದನ್ನು ಕೇಳಿಸ್ಕೊಂಡಂಥ ಸೀತಾಳಿಗೆ ತುಂಬಾ ಬೇಜಾರಾಗಿ, ಅಯ್ಯೋ ನಾವಿಬ್ಬರು ಕೂಡ ತುಂಬಾ ಪ್ರೀತಿ ಕೊಟ್ಟು ನೋಡ್ಕೊಂಡಿದ್ದೀವಲ್ವ ಇವಳಿಗೆ, ಸಡನ್ನಾಗಿ ಇವಳಿಗೆ ಅವರಿಬ್ಬರ ಮೇಲೆ ಇಷ್ಟೊಂದು ಒಲವು ಯಾಕೆ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಳ್ತಾಳೆ. ಅಷ್ಟರಲ್ಲೇ ಅಲ್ಲೇ ಇರುವಂಥ ಶಿವು, ಸರಿ ಆಯಿತು ಎಲ್ಲನೂ ಕೂಡ ನಾಳೆನೇ ನೋಡ್ಕೊಂಡು ಬಿಡೋಣ, ನಾಳೆನೇ ಕತೆ ಹೇಳ್ತಾರೆ, ನಾಳೆನೇ ಕೂಡ ನೀವು ನನಗೆ ಡ್ರಾಮಾ ಮಾಡಿ ತೋರಿಸಿ, ನಮ್ಮ ಮನೆಯನ್ನೆಲ್ಲ ಕೂಡ ಸ್ಕೂಲ್ ಮಾಡೋಕೋಣ ಅಂತ ಹೇಳಿ ಶಿವು ಹೇಳ್ತಾನೆ. ಇದರಿಂದ ತುಂಬಾ ಖುಷಿ ಆಗ್ತಾಳೆ ಸಿಹಿ. ಆಗ ಸೀತಾ ಸರಿ ಬಾ ಆಯಿತು ಈಗ ಮಲ್ಕೊಳ್ಳುವಂತೆ, ಈಗ ಲೇಟ್ ಆಯಿತು ಅಂತ ಹೇಳಿ ಸಿಹಿನ ಕರ್ಕೊಂಡು ರೂಮ್ಗೆ ಹೋಗ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಇನ್ನೊಂದು ಕಡೆ ರೂಮಲ್ಲಿ ಮಲಗಿರುವಂಥ ಸಿಹಿ ಇನ್ನೂ ಕೂಡ ಶ್ಯಾಮ್ ಮತ್ತು ಶಾಲಿನಿ ಅಂತ ಹೇಳಿ ಕನ್ವರ್ಸ್ತಾ ಇರ್ತಾಳೆ. ಶ್ಯಾಮ್ ಅಂಕಲ್ ಸೂಪರ್ ಗೊತ್ತಾ, ಶ್ಯಾಮ್ ಅಂಕಲ್ ಒಳ್ಳೆ ಕಥೆಗಳನ್ನ ಹೇಳ್ತಾರೆ, ಶ್ಯಾಮ್ ಅಂಕಲ್ ಅಂದರೆ ನನಗೆ ಇಷ್ಟ ಅಂತ ಹೇಳಿ ಪದೇ ಪದೇ ಹೇಳ್ತಾ ಇರೋದ್ರಿಂದ ಸೀತಾಳಿಗೆ ತುಂಬಾ ಕೋಪ ಬಂದು, ಯಾಕೆ ಸಿಹಿ ಪುಟ್ಟ, ನಾನು ಮತ್ತು ನಿನಗೆ ರಾಮ್ ಇಬ್ಬರೂ ಕೂಡ ಚೆನ್ನಾಗಿ ನೋಡ್ಕೊಂಡಿಲ್ವಾ, ನಾವು ಚೆನ್ನಾಗಿರುವಂಥ ಕಥೆಗಳನ್ನು ಹೇಳಿಲ್ವಾ, ಪ್ರೀತಿನ ತೋರಿಸಿಲ್ವಾ, ಯಾಕೆ ನೀನು ಪದೇ ಪದೇ ಅವ್ರ ಹೆಸರುಗಳನ್ನೇ ಹೇಳ್ತಾ ಇದೀಯ ಅಂತ ಹೇಳಿದಾಗ ಅವ್ರು ನನಗೆ ಇನ್ನೂ ಕೂಡ ಚೆನ್ನಾಗಿರುವಂಥ ಕಥೆಗಳನ್ನ ಹೇಳ್ತಾರೆ ಗೊತ್ತಾ, ನೀನು ನೋಡಿದ್ರೆ ಯಾವಾಗ ನೋಡಿದ್ರು ಕೂಡ ಹೋಮ್ವರ್ಕ್ ಮಾಡು ಹೋಮ್ವರ್ಕ್ ಮಾಡು ಅಂತ ಇರ್ತೀಯ ಅಂತ ಹೇಳಿ ಹೇಳ್ತಾರೆ. ಆಗ ಸೀತಾ ಹೇಳ್ತಾಳೆ, ನಾನು ನಿನಗೆ ಹೋಮ್ವರ್ಕ್ ಮಾಡು, ಓದು, ಬರಿ ಅಂತ ಹೇಳೋದು ನನ್ನ ಜವಾಬ್ದಾರಿಗೋಸ್ಕರ, ಯಾಕಪ್ಪ ಅಂದರೆ ನಾನು ನಿನ್ನ ತಾಯಿ, ಅವ್ರ ಥರ ಅಂಕಲ್ ಆಂಟಿ ಅಲ್ಲ ಅಂತ ಹೇಳಿ ಸೀತಾ ಹೇಳ್ತಾ ಇರೋದನ್ನು ಮತ್ತು ಸೀತಾ ಬೇಜಾರು ಮಾಡ್ಕೊಳ್ಳಿರೋದು ಮಾಡ್ಕೊಂಡಿರೋದನ್ನು ರಾಮ್ ಮಿರರಲ್ಲಿ ನಿಂತ್ಕೊಂಡು ಕನ್ನಡಿಲಿ ನೋಡ್ತಾ, ಅಯ್ಯೋ ಸೀತಾ ಅವ್ರಿಗೆ ಏನೋ ಆಗಿದೆ, ಈ ಕಡೆಯಿಂದ ಶ್ಯಾಮ್ ಮತ್ತು ಶಾಲಿನಿನ ಸಿಹಿ ತುಂಬಾ ಇಷ್ಟಪಡೋದ್ರಿಂದ ಸೀತಾಳಿಗೆ ಬೇಜಾರಾಗಿದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಸಿಹಿಯ ಮೇಲೆ ಗದರದಂಥ ಸೀತಾ ಅವಳನ್ನು ಸುಮ್ಮನೆ ಮಲಗೋದಕ್ಕೆ ಹೇಳ್ತಾಳೆ. ಈ ಕಡೆಯಿಂದ ಸಿಹಿ ಮಲಗಿದ ಮೇಲೆ ರಾಮ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಸೀತಾಳನ್ನು ಸ್ವಲ್ಪ ಕರ್ಕೊಂಡು ಹೋಗ್ತಾನೆ. ಯಾಕೆ ಸೀತಾ ತುಂಬಾ ಬೇಜಾರಾಗಿದ್ದೀರಾ ಅನ್ಸುತ್ತೆ, ನಿಮ್ಗೇನಾದರೂ ತೊಂದರೆ ಆಗಿದೆಯಾ, ಹಾಗಿದ್ರೆ ನನಗೆ ಹೇಳ್ಕೊಳ್ಳಿ ಅಂತ ಕೇಳ್ತಾನೆ. ಅದಕ್ಕೆ ಹಾಗೇನೂ ಇಲ್ಲ ರಾಮ್, ನಾವು ಅವಳಿಗೆ ಏನು ಕಮ್ಮಿ ಮಾಡಿದ್ದೀವಿ, ಎಲ್ಲನೂ ಕೂಡ ಕಮ್ಮಿ ಮಾಡಿಲ್ಲ, ಎಲ್ಲನೂ ಕೂಡ ಚೆನ್ನಾಗೇ ನೋಡ್ಕೊಂಡಿದ್ದೀವಿ. ಈಗ ಯಾಕೆ ಅವಳು ಒಲವನ್ನು ಅವ್ರ ಮೇಲೆ ತೋರಿಸ್ತಾ ಇದ್ದಾಳೆ, ಪ್ರತಿ ಸಾರಿ ತಂದೆ ತಾಯಿ ಅಂತ ಹೇಳಿ ಅವ್ರನ್ನ ಕರೀತಾಳೆ. ನಾನು ಎಷ್ಟೊಂದು ಕಷ್ಟಪಟ್ಟು ಎಷ್ಟೊಂದು ಕಷ್ಟಪಟ್ಟು ಅವಳನ್ನು ನೋಡ್ಕೊಂಡಿದ್ದೀನಿ ಗೊತ್ತಾ, ನಾನು ಅವಳನ್ನು ನೋಡ್ಕೊಳ್ಬೇಕಾದ್ರೆ ನನಗೆ ಕಷ್ಟ ಆದಾಗ ನನ್ನ ಸಹಾಯಕ್ಕೆ ಯಾರೂ ಇರಲಿಲ್ಲ, ಯಾರೂ ಬರಲಿಲ್ಲ ಕೂಡ. ಆದರೆ ಅವಳು ಅನಾಥಲಾಗಬಾರ್ದು ಅಂತ ಹೇಳಿ ನಾನು ತುಂಬಾ ಪ್ರೀತಿ ತೋರಿಸಿದೆ. ಬಟ್ ಅವಳು ನೋಡಿದರೆ ಈ ರೀತಿ ನನಗೆ ಕಷ್ಟದ ಸಮಯದಲ್ಲಿ ನನ್ನನ್ನು ಅರ್ಥ ಮಾಡ್ಕೊಳ್ಳದೆ ಬೇರೆಯವ್ರ ಪ್ರೀತಿಗೆ ಬಲಿಯಾಗ್ತಾ ಇದ್ದಾಳೆ, ಏನಿದು ಅಂತ ಹೇಳಿ ಹೇಳಿದಾಗ ಅವಳು ಯಾವತ್ತೂ ಕೂಡ ನಿಮ್ಮನ್ನು ಬಿಟ್ಟೋಗೋದಿಲ್ಲ, ನೀವು ಸುಮ್ಮನೆ ಏನೇನೋ ಅಂದ್ಕೊಂಡು ಬೇಜಾರಾಗ್ತಾ ಇದ್ದೀರಾ ಅಂತ ಹೇಳಿ ರಾಮ್ ಸಮಾಧಾನ ಮಾಡ್ತಾ ಇದ್ದರೆ ಸೀತಾ ಜೋರಾಗಿ ಅಳೋದಕ್ಕೆ ಶುರು ಮಾಡಿ ಬಿಡ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದೆ ಸ್ನೇಹಿತರೆ. ಇನ್ನೊಂದು ಕಡೆಯಿಂದ ತಾನು ಅನ್ಕೊಂಡಿರೋ ಹಾಗೆ ಏನೂ ಆಗ್ತಾ ಇಲ್ಲ ಅನ್ಕೊಂಡಿರುವಂಥ ಭಾರ್ಗವಿ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವಳಿಗೆ ಒಂದು ಹೊಸ ಪ್ಲಾನ್ ಹೊಳೆಯುತ್ತೆ. ಏನು ಆ ಪ್ಲಾನ್ ಅಂತ ಹೇಳಿ ಶಿವು ಕೇಳಿದಾಗ ಭಾರ್ಗವಿ ಹೇಳ್ತಾಳೆ, ಶಾಲಿನಿ ಮತ್ತು ಶ್ಯಾಮ್ನ ಕಂಡ್ರೆ ಸಿಹಿಗೆ ಹೇಗಿದ್ರೂ ತುಂಬ ಇಷ್ಟ ಇದೆ. ಇನ್ನೊಂದು ಕಡೆಯಿಂದ ಸೀತಾ ಒಂದೊಂದು ಮಗುವನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಒಪ್ಕೊಂಡಿದ್ದಾಳೆ. ಇದೇ ಕರೆಕ್ಟ್ ಆಗಿರುವಂಥ ಚಾನ್ಸ್, ಹೇಗಾದರೂ ಮಾಡಿ ಸಿಹಿನ ನೀನು ಶ್ಯಾಮ್ ಮತ್ತು ಶಾಲಿನಿ ಜೊತೆಗೆ ಕಳಿಸ್ಬಿಡು, ನೀನು ಇನ್ನೊಂದು ಮಗುವನ್ನು ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದೆಯಾ, ಆ ಒಂದು ಮಗುವನ್ನ ಮಾಡ್ಕೊಂಡು ಖುಷಿಯಾಗಿ ಇದ್ಬಿಡು ಅಂತ ಹೇಳಿ ಸೀತಾಳನ ಮನವೊಲಿಸ್ಬೇಕು, ಅವಳಿಗೆ ಹೇಗಾದರೂ ಮಾಡಿ ಇದನ್ನು ಹೇಳಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ ಭಾರ್ಗವಿ. ಇದನ್ನು ಕೇಳಿಸ್ಕೊಂಡಂಥ ಶಿವ್ ಒಂದು ಕ್ಷಣ ಶಾಕ್ ಆಗಿ ಈ ಒಂದು ವಿಚಾರಕ್ಕೆ ಸೀತಾ ಒಪ್ಕೊಳ್ತಾಳ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಹೇಗಾದರೂ ಮಾಡಿ ಒಪ್ಪಿಸ್ಬೇಕು, ನಾವೇ ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಅಯ್ಯೋ ಇದೊಂದು ದೊಡ್ಡ ಪ್ಲಾನೇ ಅಂತ ಹೇಳಿ ತುಂಬಾ ಯೋಚನೆ ಮಾಡೋದಕ್ಕೆ ಮುಂದಾಗ್ತಾನೆ ಶಿವು. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಪ್ರಿಯಾಳಿಗೆ ಕ್ಯಾನ್ಸರ್ ಇರೋದನ್ನು ಇನ್ನೂ ಕೂಡ ಅವಳಿಗೆ ತಿಳಿಸಿರೋದಿಲ್ಲ ಅಲ್ಲಿರುವಂಥ ಅಶೋಕ್. ಅವಳನ್ನು ಹೊರಗಡೆ ಎಲ್ಲೋ ಕರ್ಕೊಂಡೋಗಿರ್ತಾನೆ. ಬಟ್ ಅವಳು ಮಲಗಿರ್ತಾಳೆ. ಆಗ ಅಷ್ಟರಲ್ಲೇ ಸರಿ ಇನ್ನೂ ಪ್ರಿಯಾ ಮಲಗಿದ್ದಾಳೆ, ನಾನು ಅಷ್ಟರಲ್ಲಿ ಪಾಪಚ್ಚಿಗೆ ಅಂದರೆ ನನ್ನ ತಂಗಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಬಂದು ಬಂದು ಅಂಜುಗೆ ಕಾಲ್ ಮಾಡ್ತಾನೆ. ಅಂಜು ಕೂಡ ತುಂಬ ಗಾಬರಿಯಿಂದ, ನೀವು ಟ್ರಾವೆಲ್ ಮಾಡ್ತಾ ಇರ್ತೀರಾ, ಅದಕ್ಕೋಸ್ಕರ ನಿಮಗೆ ಡಿಸ್ಟರ್ಬ್ ಮಾಡಿಲ್ಲ, ಫ್ರೀ ಆದಮೇಲೆ ನೀವೇ ರಿಟರ್ನ್ ಮಾಡ್ತೀರಾ ಅಂತ ಹೇಳಿ ನಾನು ನಿಮಗೆ ಏನು ಕೇಳೋದಕ್ಕೆ ಹೋಗಲಿಲ್ಲ, ಹೇಗಿದೆ ಎಲ್ಲ ಚೆನ್ನಾಗಿದೆಯಾ, ಪ್ರಿಯಾತ್ಗೆ ಹೇಗಿದ್ದಾರೆ ಅಂತ ಹೇಳಿ ಚೆನ್ನಾಗಿ ಮಾತಾಡಿಸ್ತಾ ಇರ್ತಾಳೆ. ಅವಳಿಗೇನು ಗೊತ್ತಿಲ್ಲ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗಿದ್ದಾಳೆ. ಅವಳಿಗಿರುವಂಥ ಕಾಯಿಲೆ ಬಗ್ಗೆ ಅವಳಿಗೆ ಗೊತ್ತಾದರೆ ಅವಳು ನಿಜವಾಗ್ಲೂ ಕೂಡ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಅಶೋಕ್ ತುಂಬಾ ಬೇಜಾರು ಪಟ್ಕೊಳ್ತಾನೆ. ಅದಕ್ಕೆ ಅಶೋಕ್ಗೆ ಧೈರ್ಯ ಹೇಳುವಂಥ ಮಾತುಗಳನ್ನು ಅಂಜು ಹೇಳ್ತಾಳೆ. ಯಾಕೆ ಬೇಜಾರು ಮಾಡ್ಕೊಳ್ತೀಯ ಅಣ್ಣ, ಅದೇನೇ ಆಗಲಿ ನಾವೆಲ್ಲರೂ ಕೂಡ ನಿನ್ನ ಜೊತೆಗೆ ಇದ್ದೀವಿ, ನಾವು ಚೆನ್ನಾಗಿ ನಿಮ್ಮನ್ನು ನೋಡ್ಕೊಳ್ತೀವಿ, ಅತ್ತಿಗೆ ಬಗ್ಗೆ ನಮಗೂ ಕೂಡ ಕಾಳಜಿ ಇದೆ, ನಾವೆಲ್ಲರೂ ಕೂಡ ನಿನಗೆ ಒಗ್ಗಟ್ಟಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಿದ್ದೀವಿ, ನಾನಿದ್ದೀನಿ, ನೀನಿದೀಯಾ, ರಾಮಣ್ಣ ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ.
ಅಂತ ಧೈರ್ಯದ ಮಾತುಗಳನ್ನು ಹೇಳ್ತಾ ಇರ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಶಾಲಿನಿ ಯೋಗ ಮಾಡ್ತಾ ಇದ್ರೆ ಅದನ್ನು ನೋಡ್ತಾ ಇರುವಂತಹ ಭಾರ್ಗವಿಗೆ ಒಂದು ಡೌಟ್ ಬರುತ್ತೆ. ಅವನ ಗಂಡನನ್ನು ಕರೆದು ಇಲ್ಲೊಂದು ಏನೋ ನಡೀತಾ ಇದೆ, ನಿನಗೆ ಗೊತ್ತಾಗ್ತಾ ಇದೆಯಾ ಅಂತ ಹೇಳಿ ಕೇಳ್ತಾಳೆ. ಏನು ಅಂತ ಹೇಳಿ ಅವನಿಗೆ ಗೊತ್ತಾಗೋದಿಲ್ಲ. ಹಾಗೆ ಭಾರ್ಗವಿ ಹೇಳ್ತಾಳೆ, ಆ ಒಂದು ಮಗುನ ಹುಡುಕೋದ್ರಲ್ಲಿ ಶ್ಯಾಮ್ ತುಂಬಾ ಕಂಗ್ ಕಂಗಾಲಾಗಿ ಕಗ್ಗೆಟ್ಟು ಆ ರೇಂಜ್ಗೆ ಟೆನ್ಷನ್ ಮಾಡಿಕೊಂಡು ಹುಡುಕ್ತಾ ಇದ್ರೆ, ಇಲ್ಲಿ ನೋಡಿದ್ರೆ ಶಾಲಿನಿ ಯಾವುದೇ ರೀತಿಯಾದಂಥ ಟೆನ್ಷನನ್ನು ಮಾಡ್ಕೊಳ್ತಾ ಇಲ್ಲ. ಇವಳು ಯಾವಾಗ ನೋಡಿದ್ರು ಕೂಡ ಆ ಮಗುವಿನ ವಿಚಾರ ಬಂದಾಗ ತುಂಬಾ ನೆಗ್ಲಿಜೆನ್ಸಿನ ವ್ಯಕ್ತಪಡಿಸ್ತಾಳೆ. ಅವಳಿಗೆ ಆ ಮಗು ಸಿಕ್ಕಿಲ್ಲ ಮತ್ತು ಅದಕ್ಕೋಸ್ಕರ ಟೆನ್ಷನ್ ಮಾಡ್ಕೊಂಡಿರುವಂಥ ಒಂದೇ ಒಂದು ಮುಖಭಾವನೆ ಕೂಡ ಇಲ್ಲ. ಅವಳು ತನ್ನ ಪಾಡಿಗೆ ತಾನು ಆಕಾಶನೇ ಬಿದ್ದೋದ್ರೂ ನನಗೇನಾಗಬೇಕಾಗಿದೆ ಅಂತ ಹೇಳಿ ತಲೆನೇ ಕೆಡಿಸ್ಕೊಳ್ದೆ ಈ ರೇಂಜ್ಗೆ ಅವಳು ಆರಾಮಾಗಿದ್ದಾಳಲ್ವಾ, ಇಲ್ಲೇನೋ ಇದೆ, ಅದನ್ನು ನಾವು ಕಂಡುಹಿಡಿಬೇಕು ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಅದಕ್ಕೆ ಶಿವು ಹೌದಲ್ವಾ, ನಾನು ಅಬ್ಸರ್ವ್ ಮಾಡಿರಲಿಲ್ಲ ಅಂತ ಹೇಳಿ ಹೇಳ್ತಾನೆ. ಸರಿ ಈಗ ಹೋಗು, ನಾನು ಅದನ್ನು ಕಂಡುಹಿಡಿತೀನಿ ಅಂತ ಹೇಳಿ ಅವನನ್ನು ಅಲ್ಲಿಂದ ಕಳಿಸ್ತಾಳೆ. ನಿಧಾನಕ್ಕೆ ಶಾಲಿನಿ ಹತ್ರಕ್ಕೆ ಹೋಗಿರುವಂತಹ ಭಾರ್ಗವಿ ಕೂತ್ಕೊಂಡು ಮಾತಾಡ್ತಾಳೆ. ನನಗೆ ಒಂದು ಡೌಟ್ ಇದೆ, ನೀನು ಏನು ಅನ್ಕೊಳ್ಳೋಲ್ಲ ಅಂದರೆ ನನಗೆ ಹೇಳ್ತೀಯ ಅಂತ ಹೇಳಿ ಕೇಳ್ತಾಳೆ. ಏನು ಅಂತ ಹೇಳಿ ಶಾಲಿನಿ ಕೇಳಿದಾಗ, ಯಾವಾಗ ನೋಡಿದ್ರು ಕೂಡ ಮಗುವಿನ ವಿಚಾರ ಶ್ಯಾಮ್ ಮಾತಾಡಿದಾಗ ನೀನು ತುಂಬಾ ಹೆಸಿಟೇಟ್ ಆಗ್ತೀಯ, ನೀನು ತುಂಬಾ ಹಿಂಜರಿತೀಯ, ಯಾಕೆ ಏನಾಗಿದೆ ನಿಮಗೆ ಅಂತ ಹೇಳಿ ಕೇಳಿದಾಗ ಶಾಲಿನಿ ತುಂಬಾ ಶಾಕ್ ಆಗಿ ಇವ್ರಿಗೆ ಹೇಗೆ ನನ್ನ ಮೇಲೆ ಈ ರೀತಿ ಡೌಟ್ ಬಂತು ಅಂತ ಹೇಳಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಏನಿಲ್ಲ ಅಂತ ಹೇಳಿ ಮುಚ್ಚಿಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಭಾರ್ಗವಿ ಮಾಡಿ ಹೆಂಗೋ ಮಾಡಿ ಎಲ್ಲ ವಿಚಾರಗಳನ್ನು ಕೂಡ ಅವಳಿಂದ ಬಾಯಿ ಬಿಡಿಸ್ಬಿಡ್ತಾಳೆ. ಎಲ್ಲ ವಿಚಾರಗಳನ್ನು ಬಾಯಿ ಬಿಟ್ಟಂತಹ ಶಾಲಿನಿ ಈ ರೀತಿ ಡಾಕ್ಟರ್ ಅನಂತಲಕ್ಷ್ಮಿ ಅವರ ಹತ್ರ ಎಲ್ಲ ಡೀಟೇಲ್ಸ್ ಕೂಡ ಇದೆ, ಅವರ ಆದರೆ ಅವರು ಯಾವ ಡೀಟೇಲ್ಸನ್ನು ಕೊಡೋದಿಲ್ಲ. ನಾನು ಈ ರೀತಿ ಮಗು ಸತ್ತೋಗಿದೆ ಅಂತ ಹೇಳಿ ಶ್ಯಾಮ್ಗೆ ಸುಳ್ಳು ಹೇಳಿದ್ದೆ, ನಾನು ಹೇಳಿರೋದು ಸುಳ್ಳು ಅಂತ ಗೊತ್ತಾದರೆ ಅವನು ತುಂಬಾ ಚಿಕ್ಕ ಕಣ್ಣಿನಿಂದ ನನ್ನನ್ನು ನೋಡ್ತಾನೆ, ನಾನು ಅವನಿಂದ ಎಲ್ಲನೂ ಕೂಡ ಪ್ರೀತಿನೂ ಕಳ್ಕೊಂಡ್ಬಿಡ್ತೀನಿ, ಬಟ್ ನನಗೆ ಅವನಂದರೆ ತುಂಬ ಇಷ್ಟ ಅಂತ ಹೇಳಿ ಎಲ್ಲ ರೀತಿಯಿಂದ ಹೇಳ್ಕೊಂಡಾಗ ತಾನು ತನ್ನದೇ ಒಂದು ಬಲೆಯನ್ನು ಎಳೆಯೋದಕ್ಕೆ ಶುರು ಮಾಡ್ತಾಳೆ ಭಾರ್ಗವಿ. ವಿಚಾರಗಳು ಎಲ್ಲ ಕೂಡ ಗೊತ್ತಾದಾಗ ಇನ್ನೇನು ಸೀತಾಳನ್ನು ಬಗ್ಗು ಬಡಿಯೋದು ಈಸಿ ಅಂತ ಹೇಳಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆ ಪ್ರಿಯಾಗೆ ಎಲ್ಲ ವಿಚಾರ ಕೂಡ ಗೊತ್ತಾಗ್ಬಿಡುತ್ತೆ ತನಗೆ ಕ್ಯಾನ್ಸರ್ ಇರುವಂಥದ್ದು. ಈ ರೀತಿಯಿಂದ ಪ್ರಿಯಾ ಕೇಳಿಸ್ಕೊಂಡು ಓಡೋಡಿ ಹೋಗ್ತಾ ಇರ್ತಾಳೆ. ಆಗ ಅಯ್ಯೋ ನಾನು ನನ್ನ ತಂಗಿಗೆ ಹೇಳೋ ಬರದಲ್ಲಿ ಪ್ರಿಯಾಗೂ ಕೂಡ ಕೇಳಿಸೋ ರೀತಿ ಮಾಡಿಬಿಟ್ನಾ ಅಂತ ಹೇಳಿ ಓಡೋಡಿ ಅವಳಿಂದ ಹೋಗ್ತಾನೆ. ಆದರೆ ಓಡೋಡಿ ಹೋದಂಥ ಪ್ರಿಯಾ ಜೋರಾಗಿ ಅಳೋದಕ್ಕೆ ಶುರು ಮಾಡಿದರೆ, ನಾನು ನಿನಗೆ ಹೇಳಬೇಕು ಅಂದ್ಕೊಂಡಿದ್ದೆ, ಆದರೆ ಅಷ್ಟರಲ್ಲೇ ನೀನೇ ಕೇಳಿಸ್ಕೊಂಡ್ಬಿಟ್ಟೆ ಅಂತ ಅಶೋಕ್ ಹೇಳ್ತಾ ಇರ್ತಾನೆ. ಏನದು ಅಂತ ಹೇಳಿ ಪ್ರಿಯಾ ಕೇಳಿದಾಗ, ನೀನೇ ಅದಕ್ಕೆ ಗಾಬರಿ ಆಗಿದೆಯಾ ಅಂತ ಹೇಳಿ ಅಶೋಕ್ ಹೇಳ್ತಾನೆ. ಪ್ರಿಯಾ ಹೇಳ್ತಾಳೆ, ನಾನು ನಿನ್ನ ಪ್ರೀತಿಯಿಂದ ಕೊಟ್ಟಿರುವಂಥ ಮಗ್ಗನ್ನು ಒಡೆದಾಕ್ಬಿಟ್ಟೆ ಅಂತ ಹೇಳಿ ಅಳೋದಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ನೀನು ಲವ್ವಿಂದ ಕೊಟ್ಟಿರುವಂಥ ಮಗ್ಗು ಒಡೆದೋಯ್ತು ಅಂತ ಹೇಳಿ ಅಳ್ತಾ ಇದ್ರೆ ಆಗ ಅಶೋಕ್ ಸಮಾಧಾನ ಮಾಡ್ಕೊಳ್ತಾನೆ. ಅಯ್ಯೋ ಇಷ್ಟಕ್ಕೆ ಇವಳು ಅಳ್ತಾ ಇದ್ದಾಳ, ನಾನೇನು ನಾನು ಕ್ಯಾನ್ಸರ್ ಇರೋದನ್ನು ಹೇಳಿದ್ದನ್ನು ಕೇಳಿಸ್ಕೊಂಡ್ಬಿಟ್ಲು ಅಂತ ಅಂದ್ಕೊಂಡಿದ್ದೆ, ನಾನೇ ಗಾಬರಿಲಿ ಎಲ್ಲನೂ ಕೂಡ ಹೇಳ್ಬಿಡ್ತಿದ್ನಲ್ಲಪ್ಪ ಅಂತ ಹೇಳಿ ಅಯ್ಯೋ ಒಳ್ಳೇದಾಯಿತು ಅಂತ ಹೇಳಿ ಸುಮ್ಮನಾಗ್ತಾಳೆ. ಇಲ್ಲಿಗೆ ಈ ಒಂದು ಇಂಟ್ರೆಸ್ಟಿಂಗ್ ಸಂಚಿಕೆ ಮುಕ್ತಾಗ್ತದೆ ಸ್ನೇಹಿತರೆ. ಇದೇ ಥರ ಪ್ರತಿದಿನದ ಸಂಚಿಕೆಗಳನ್ನು ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.